ಟೈರ್ ಚೆಕ್ ಮಾಡೋಣ ಅಂತ ಗಾಡಿ ಸೈಡ್ಗೆ ಹಾಕಿದೀವಿ. ಏನು ಹೊಡೆದೋಗುತ್ತೋ ಇಲ್ಲೋ ದೇವರಡಗೂ ಗೊತ್ತಿಲ್ಲ. ತಂತಿ ನೋಡಿ, ತಂತಿ ಹೆಂಗೆ ಹೊರಗೆ ಬಂದೈತೆ ಅಂದರೆ ಇಲ್ಲಿ ನೋಡಿ, ಒಂದೇ ಒಂದು ಎಳೆ ತಂತಿ ಹೊರಗೆ ಬಂದೈತೆ. ಏನು ಆಗ್ಬಾರ್ದಿತ್ತು ಅದೇ ಆಗೋಯ್ತು. ಗಾಡಿ ಫೈನಲ್ ಆಗಿ ಓವರ್ಲೋಡ್ ಬಂತು, ಮುನ್ನೂರು ಕೆ ಜಿ ಓವರ್ಲೋಡ್ ಬಂತು. ಹತ್ತೊಂಬತ್ತು ನಾನ್ನೂರು ಪಾಸ್ ಆಗೋದು ಹತ್ತೊಂಬತ್ತು ಏಳ್ನೂರು ಬಂತು. ಕಷ್ಟಪಟ್ಟು ಹಗಲು ರಾತ್ರಿ ನಿದ್ದೆಗೆಟ್ಟು ದುಡ್ದಿರೋ ದುಡ್ಡನ್ನ ಈ ಥರ ಫೈನ್ ಕಟ್ಟಬೇಕು ಅಂದರೆ ಹೊಟ್ಟೆ ಹೊಡೆದೋಗುತ್ತೆ. ಒಂದಲ್ಲ ಎರಡಲ್ಲ, ಇಪ್ಪತ್ನಾಲ್ಕು ಸಾವಿರ ಫೈನ್ ಕಟ್ಟೋದು ಅಂದರೆ ಸುಮ್ಮನೆ ಮಾತೇ ಅಲ್ಲ. ನೋಡಿ ನಮ್ಮ ಗಾಡಿ ಇದ್ರೊಳಗೈತೆ, ಫುಲ್ ಬಿಲ್ಲಿಂಗ್ ಎಲ್ಲ ಕಂಪ್ಲೀಟ್ ಆಯ್ತು, ಪ್ರೊಸೀಜರ್ ಎಲ್ಲ. ಇಲ್ಲಿಂದ ಗಾಡಿ ಎತ್ಕೊಂಡು ಹೊರಡ್ಬೇಕಷ್ಟೇ. ಆ್ಯಕ್ಚುಲಿ ನಮ್ಮ ಗಾಡಿ ಓವರ್ಲೋಡ್ ಬಂದಿರೋದು ಇಲ್ಲಿ ಐತೆ ನೋಡಿ, ಎಕ್ಸೆಸ್ ವೆಯ್ಟ್ ಮುನ್ನೂರ ಐದು ಕೆ ಜಿ ಅಷ್ಟೇ ವೆಯ್ಟ್ ಓವರ್ಲೋಡ್ ಇರೋದು. ಇಲ್ಲಿ ಬಂದು ಅದ್ರ ಲೆಕ್ಕಾಚಾರಕ್ಕೆ ನೋಡಿದ್ರೆ ಹತ್ತೊಂಬತ್ತು ನಾನ್ನೂರು ನಮ್ಮ ಗಾಡಿ ಪಾಸ್ ಆಗಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಇವಾಗ ಇರೋದು ಬಂದು ಝಾನ್ಸಿ ಹತ್ರ ಇದ್ದೀವಿ. ರಾತ್ರಿ ಒಂದು ಮೂರುವರೆ ಗಾಡಿ ಕೊಟ್ಟು ಮಲಗಿದ್ದೆ, ಎಂಟು ಗಂಟೆಗೆ ಎದ್ದಿದ್ದೀನಿ. ಗಾಡಿ ಸದ್ಯಕ್ಕೆ ನಮ್ದು ಇಲ್ಲಿ ನಿಲ್ಸಿದ್ದೀವಿ, ಗಾಡಿ ಎತ್ಕೊಬೇಕು. ಸ್ವಲ್ಪ ವಾಶ್ರೂಮ್ಸ್ಗೆ ಹೋಗ್ಬೇಕಿತ್ತು, ಮಳೆ ಸಿಕ್ಕಾಪಟ್ಟೆ. ಇಲ್ಲ ಪೆಟ್ರೋಲ್ ಪಂಪ್ ಇತ್ತು, ಹಾಗಾಗಿ ಇಲ್ಲಿ ಹಾಕ್ಬಿಟ್ಟು ಹೋಗಿ ವಾಶ್ರೂಮ್ ಮುಗಿಸ್ಕೊಂಡೆಲ್ಲ ಬಂದಿದ್ದಾಯ್ತು ಡೈಲಿ ನಮ್ಮ ಕರ್ಮಗಳು. ಬನ್ನಿ ಇವಾಗ ಗಾಡಿ ಎತ್ಕೊಂಡು ಹೋಗ್ಬೇಕು. ಒಬ್ಬರು ಕೂಡ ಹೋಗಿದ್ದಾರೆ, ಬರಲಿ ಅವರು. ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ, ನಮ್ದು ಇನ್ನೊಂದು ಗಾಡಿ ಜೊತೆಗೆ ಬರ್ತಾ ಇತ್ತಲ್ಲ, ಅದು ಬಂದು ಹಿಂದೆ ಲೆಫ್ಟ್ ಹೊಡಿಬೇಕಿತ್ತು, ಅವ್ರು ಸ್ಟ್ರೈಟ್ ಹೋಗ್ಬಿಟ್ಟಿದ್ದಾರೆ, ಮಿಸ್ ಆಗುತ್ತೆ ಕಿಲೋಮೀಟ್ರು. ಅವರು ಜಾಸ್ತಿ ನೋಡಿಲ್ವಂತೆ ರೋಡ್, ಹಂಗಾಗಿ ಅವ್ರು ಬರೋವರೆಗೂ ವೆಯ್ಟ್ ಮಾಡೋಣ. ಗಾಡೀಲಿ ಕುತ್ಕೊಂಡು ವೆಯ್ಟ್ ಮಾಡೋಣ ಬನ್ನಿ ಅವ್ರು ಬರೋವರೆಗೂ. ಇಲ್ಲಿಂದ ಇವಾಗ ನಮ್ಮ ಡ್ಯೂಟಿ, ಹಣ್ಣಿಗೆ ರೆಸ್ಟು. ಹೆಂಗ್ರು ಮಕ್ಕಳು ಆರಾಮಾಗೆ.
ನಿದ್ ಬರಲ್ಲ ಬೆಳಿಗ್ಗೆ ಹೊತ್ತು.
ಇಬ್ಬರದು ಅದೇ ಸಮಸ್ಯೆ ಗುರು, ಇಬ್ರು ಹಂಗಿರ್ಬಾರ್ದು ನಿಜವಲ್ಲ, ಯಾರನ್ನೊಬ್ರು ಮಲ್ಗೋರು ಇರಬೇಕು. ನನಗೂ ಅದೇ ಸಮಸ್ಯೆ, ನಿನಗೂ ಅದೇ ಸಮಸ್ಯೆ, ಹೆಂಗ್ ಮಾಡೋದು ಜೀವನ?
ನಾ ನಡೀತ್ ನಮ್ದು ಗೊತ್ತಲ್ಲ ನೈಟ್.
ನಡೀತಿ ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಅವ್ರು ಬಂದ ತಕ್ಷಣ ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ. ಬ ಬರ್ತಾ ಇದ್ರಲ್ಲ ಆಲ್ರೆಡಿ. ಇಲ್ಲೇ ಬ್ಯಾಕ್ ಸೈಡಲ್ಲಿ ಏನು ಹೋಟ್ಲು ಕಾಣುತ್ತೋ ಇದೇ ಹೋಟ್ಲಲ್ಲೇ ಹೋಗಿ ಟೀ ಕುಡ್ಕೊಂಡ್ ಬಂದ್ವಿ. ಎರಡು ಗಾಡಿ ಸದ್ಯಕ್ಕೆ ಇಲ್ಲೇ ನಿಲ್ಸಿದೀವಿ. ಅಣ್ಣ ಬಂದ್ರು, ದಾರಿ ತಪ್ಪು ಹೋಗ್ಬಿಟ್ಟಿದ್ರು ಒಂದ್ ಹತ್ತು ಕಿಲೋಮೀಟ್ರು, ಇವಾಗ ರಿಟರ್ನ್ ಬಂದಾರೆ. ಯಾಕೆ ಗುರು ದಾರಿ ತಪ್ಪಿಟ್ಟಿದ್ರಾ? ದಾರಿ ತಪ್ಪೋಗಿದ್ರಾ? ಯಾರಿಗೆ ಹೇಳಣ ನಮ್ಮ ನಾನ್ ನಾ ಏ ನಾನ್ ಮಲ್ಗಿದ್ದೆ ಗುರು, ನಾನ್ ಮಲ್ಗಿದ್ದೆ ಗುರು.
ನಿಧಾನ ಕೊಡೆ ಕೇಳೋ.
ನಾನೇ ಹೊಡಿಯೋದ್ ಬಾ ಇವಾಗ, ನಾನೇ ಹೊಡಿಯೋದ್ ಬಾ. ಬಾಕ್ಸ್ ಹಿಂದಕ್ಕೆ ಬಂದದ್ ನೋಡ್ ಗುರು, ಆಪಲ್ ಬಾಕ್ಸು.
ಎಂತದ ಈ ಕಡೆ ಬೀಳ್ತದ?
ಬೇಡ ಬಿಡು, ಹೋಗ್ಲಿ ಇರ್ಲಿ, ಏನಾಗಲ್ಲ. ಮೇಲೆ ಹತ್ಬಿಟ್ಟು ನೀರ್ ನಿಂತವೆ ನೋಡ್ಬೇಕು ಒಂದ್ಸರಿ, ಇರ್ಲಿ ಬಿಡು.
ಸಾಮಾನ್ಯ ಯಾಕೆ ಬೀಳ್ತದೆ?
ಒಳಗಡೆ ಹಗ್ಗ ಹೊಡೆದಿದ್ವಿ ಗುರು, ಬರಲ್ಲ. ಒಳಗಡೆ ಹಗ್ಗ ಹೊಡೆದಿದ್ವಿ ಬಿಡು. ಭಯಂಕರ ಮಳೆ ಅಂದ್ರೆ ಭಯಂಕರ ಮಳೆ, ಹಂಗಾಗಿ ಮೇಲತ್ತಿ ನೀರ್ಗೀರ್ ನಿಂತವೇನೋ ಅಂತ ನೋಡಿದ್ವಿ. ಸದ್ಯ ನಮ್ಮ ಅದೃಷ್ಟಕ್ಕೆಲ್ಲ ನೀರ್ ನಿಂತಿಲ್ಲ, ಏನ್ ಸಮಸ್ಯೆ ಇಲ್ಲ, ಆರಾಮಾಗಿ ಹೋಗೋಣ ಬನ್ನಿ. ಹಂಗೆ ಬಂದ್ಬಿಟ್ಟು ಯು ಪಿ ಎಕ್ಸಿಟ್ ಆಗೋ ಟೈಮಲ್ಲಿ ಲಲಿತ್ಪುರ್ ಬಿಟ್ಟು ಮುಂದೆ ಫುಲ್ ಟ್ಯಾಂಕ್ ಡೀಸೆಲ್ ಮಾಡ್ಸೋಣ ಅಂತ. ಇದನ್ನ ಮೂರು ಪಾಯಿಂಟ್ ಐತೆ ಆ್ಯಕ್ಚುಲಿ ನೋಡಿ, ಮೂರು ಪಾಯಿಂಟ್ ಇದ್ರೂ ಇಲ್ಲೇ ಫುಲ್ ಮಾಡ್ಸೋಣ ಅಂತ, ಯಾಕಂದ್ರೆ ಇಲ್ಲಿ ರೇಟ್ ಕಡಿಮೆ, ಮತ್ತೆ ಎಂ ಪಿಗೆ ಹೋಗ್ಬಿಟ್ರೆ ಮೂರು ರೂಪಾಯಿ ರೇಟ್ ಜಾಸ್ತಿ, ಹಾಗಾಗಿ ಇಲ್ಲೇ ಯು ಪಿಲಿ ಫುಲ್ ಮಾಡಿಸ್ಕೊಂಡು ಹೋಗೋಣ ಬನ್ನಿ.
ಡೀಸೆಲ್ ಬಂದು ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿ ಇಡ್ಸೈತೆ, ಫುಲ್ ಟ್ಯಾಂಕ್ ಆಯಿತು. ಇನ್ನು ಡೀಸೆಲ್ ಇತ್ತಲ್ವ, ಹಂಗಾಗಿ ಲಲಿತ್ಪುರಲ್ಲಿ ಹಾಕ್ಸಿದ್ದು. ಯಾಕಪ್ಪ ಅಂದರೆ ಇಲ್ಲಿ ರೇಟ್ ಕಮ್ಮಿ, ಮತ್ತು ಮಹಾರಾಷ್ಟ್ರಕ್ಕೆ ಹೋಗ್ಬಿಟ್ರೆ ರೇಟ್ ಜಾಸ್ತಿ ಆಗುತ್ತೆ ಮೂರು ರೂಪಾಯಿ, ಹಂಗಾಗಿ ಇಲ್ಲೇ ಹಾಕ್ಸ್ಕೊಂಡಿದ್ದು. ಬನ್ನಿ ಇವಾಗ ಇಲ್ಲಿಂದ ಬಿಲ್ ಗಿಲ್ ಇಸ್ಕೊಂಡಿದ್ದಾಯ್ತು, ಹೊರಡೋಣ. ಈಗ ಟೈಮ್ ಬಂದು ಹನ್ನೊಂದು ಕಾಲು ಆಗ್ತೈತೆ. ಸರಿಯಾಗಿ ವ್ಲಾಗ್ ಮಾಡೋಕೆ ಮೂಡೇ ಇಲ್ಲ. ನಮ್ಮ ವೈಟಿ ಸ್ವಲ್ಪ ಟ್ರಬಲ್ ಕೊಟ್ಟೈತೆ ಮತ್ತೆ, ಯಾಕೋ ಗಾಡಿ ತುಂಬ ಕೈ ಕೊಡ್ತಾ ಇದೆ ಗುರು. ನಮ್ಮ ಟೈಮು ಹೇಳ್ತೀನಲ್ಲ ಖರಾಬಾಗಿ ಹೋಗ್ಬಿಟ್ಟೈತೆ. ಏನು ಗುರು ಹಿಂಗೆ? ಮೊನ್ನೆನ ಐವತ್ತು ಸಾವಿರ ಕೊಟ್ಟು ರೆಡಿ ಮಾಡಿಸ್ ಗಾಡಿ ಕಳಿಸಿದ್ದೀವಿ, ಒಂದು ಟ್ರಿಪ್ ಹೋಗಿ ಬಂದಿಲ್ಲ, ಮತ್ತೆ ರೋಡಕ್ಕೆ ಕೆಟ್ಟು ನಿಂತೈತೆ. ಏನು ಬಂದರೆ ಒಂದೇ ಸರಿ ಬರ್ತಾವೆಲ್ಲ, ಹಾಂ ಎಲ್ಲ ಒಂದೇ ಸರಿ ಬರ್ತವೆ, ಏನು ಮಾಡೋಂಗಿಲ್ಲ.
ಹಂಗೆ
ಸದ್ಯಕ್ಕೆ ಇಲ್ಲಿ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸಿದಾಯಿತು. ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ. ಗಾಡಿ ಆಲ್ರೆಡಿ ಮುಂದೆ ಹೋಯ್ತು. ಫಸ್ಟ್ ಹೊಟ್ಟೆಗಾರ ನೋಡ್ಕೊಬೇಕು, ಸಮಸ್ಯೆಗಳಿದ್ದಾವೆ ಹಂಗಂತ ಹೊಟ್ಟೆಗೆ ತಿಂಡಿ ತಿನ್ನಂಗಿರೋಕ್ಕಾಗುತ್ತೆ ಗುರು?
ಇಲ್ಲ, ಸಮಸ್ಯೆ ಕ್ಲಿಯರ್ ಆಗುತ್ತೆ.
ತಿನ್ನಬೇಕು, ನೆಮ್ಮದಿಯಾಗಿರ್ಬೇಕು ಅಷ್ಟೇ. ನಾವಷ್ಟೇ ಫಸ್ಟ್ ಎಲ್ಲ ನಾವು ಒಳ್ಳೆ ಊಟ ನೋಡೋಣ ಬನ್ನಿ, ಹೋಗೋಣ ಇಲ್ಲಿಂದ. ಬೆಳಗ್ಗೆಯಿಂದ ಫೋನ್ಗಳು ಮಾತಾಡಿ ಮಾತಾಡಿ ತಲೆನೋವು ಬಂದ್ಬಿಟ್ಟೈತೆ ಅರ್ಧ. ಲಾಸ್ಟ್ ಫುಲ್ ಟ್ಯಾಂಕ್ ಮಾಡಿಸಿದಾಗ ಮೈಲೇಜ್ ಎಷ್ಟು ಬರುತ್ತೆ, ಎಷ್ಟು ಕೊಡ್ತಾ ಇದೆ ಅಂತ ಹೇಳ್ತೀವಿ ಅಂದರೆ, ಆ್ಯಕ್ಚುಲಿ ರಾತ್ರಿ ಮಳೆ ಬಂದಿದ್ರಿಂದ ಸಿಕ್ಕಾಪಟ್ಟೆ ಮೈಲೇಜ್ ಡ್ರಾಪ್ ಆಗೋಯ್ತು. ಫಸ್ಟ್ಗೆ ಚೆನ್ನಾಗಿ ಬಂತು, ಆರು ಕಿಲೋಮೀಟ್ರ್ವರೆಗೂ ಮೈಲೇಜ್ ಬರ್ತಾ ಇತ್ತು. ಬರ್ತಾ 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 ಐದು ಪಾಯಿಂಟ್ ಒಂದಕ್ಕೆ ಬಂದು ನಿಂತ್ಕಂತು. ಆ್ಯಕ್ಚುಲಿ ಇದು ಕರೆಕ್ಟಾಗಿ ತೋರಿಸುತ್ತೆ ಮೈಲೇಜು, ಐದು ಪಾಯಿಂಟ್ ಒಂದೇ ಮೈಲೇಜ್ ಬಂದಿರೋದು, five point one seven mileage ಬಂದಿದೆ. ಏಳ್ನೂರ ಐವತ್ತು ಕಿಲೋಮೀಟ್ರ್ ಹೊಡಿತು. ಏಳ್ನೂರ ಐವತ್ತು ಕಿಲೋಮೀಟ್ರಿಗೆ ಹೆಚ್ಚು ಕಡಿಮೆ ನೂರ ನಲವತ್ತೈದು ಲೀಟ್ರ್ ಡೀಸೆಲ್ ಕುಡ್ದೈತೆ. ಅಲ್ಲಿಗೆ five point one seven mileage ಲೆಕ್ಕ ಕೇಳ್ತಾ ಇದ್ದೀನಿ. Five point one seven mileage ನಮ್ಮ ಗಾಡಿ ಕೊಟ್ಟಿದೆ ಈ ಟ್ರಿಪ್ಪಲ್ಲಿ. ರಾತ್ರಿ ಮಳೆ ಬಂದಿದ್ದಕ್ಕೆ ಡ್ರಾಪ್ ಆಗಿದ್ದು, ಇಲ್ಲ ಅಂದಿದ್ರೆ ಒಂದು ಐದು ನಾಲ್ಕು ಐದೂವರೆವರೆಗೂ ಕೊಡೋದು ಅಂತ ನಮ್ಮ ಅನಿಸಿಕೆ. ಏನು ಗುರು, ಕರೆಕ್ಟ್ ಐದೂವರೆವರೆಗೂ ಅಂತೂ ಬರೋದು. ಎಲ್ಲಿ ರಿಂಗ್ ರೋಡ್ ಇಳಿಯೋವರೆಗೂ ಆರು ಆರವರೆಗೂ ಇತ್ತು.
ಆರು ಆರು ತನಕ ಐತೆ.
ಹ್ಞೂ ಇಲ್ಲೇ ಸಮಸ್ಯೆ ಆಗಿದ್ದು, ಏನೂ ಮಾಡೋಕ್ಕಾಗಲ್ಲ. ನಮಗೆ ಲಾಸ್ಟ್ ಇವಾಗ ಮಳೆ ಬಂದಿದ್ದು. ಮಳೆ ಬರಲಿ ನೋಡಿ, ತೋಟಗಳಲ್ಲೆಲ್ಲ ನೀರು ಹೆಂಗೆ ನಿಂತಿದ್ದಾವೆ. ಯಾವ ರೇಂಜಿಗೆ ಮಳೆ ಬಂದೈತೆ ಅಂದರೆ ಈ ಥರ ಮಳೆ ನಮ್ಮ ಲೈಫಾಗೆ ನೋಡಿರಲ್ಲ. ನೈಟ್ ಟೈಮ್ ಗಾಡಿ ಓಡಿಸ್ಬೇಕಾದ್ರೆ ಆ ರೇಂಜಿಗೆ ಮಳೆ ಬಂದೈತೆ ನಿನ್ನೆ ನೈಟು. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ, ಟಿಫನ್ ಮಾಡೋಣ ಅಂದರೆ ಒಂದೇ ಒಂದು ಹೋಟ್ಲು ಕೂಡ ಸಿಗ್ತಾ ಇಲ್ಲ. ಅದರಲ್ಲೂ ಇಲ್ಲಿ ಗೊತ್ತಲ್ಲ ಬೆಳಗ್ಗೆ ಹೊತ್ತು ಏನು ಸಿಗೋದು ಇಲ್ಲ. ಹಂಗಾಗಿ ಒಂದು ಟೀ ಅಂಗಡಿ ಸಿಕ್ತು, ಇಲ್ಲೇ ಗಾಡಿಗಳು ಎರಡು ಗಾಡಿ ಸೈಡ್ಗೆ ಹಾಕಿದ್ವಿ, ಇಲ್ಲೇ ಟೀಗಿ ಕುಡ್ಕೊಂಡು ಹೋಗೋಣ ಅಂತ. ಒಳ್ಳೆ ಕ್ಲೈಮೇಟ್ ಗುರು ಇವತ್ತು, ಗಾಡಿ ಓಡ್ಸಕ್ಕಂತೂ ಸಖತ್ತಾಗೈತೆ. ಹೆಂಗುರು ಹೆಂಗೈತೆ ಕ್ಲೈಮೇಟು?
ಸೂಪರ್ ಐತೆ,
ಹಿಂಗಿದ್ಬಿಟ್ರೆ ಗಾಡಿ ಓಡ್ಸೋಕೆ ಬೇಜಾರಾಗಲ್ಲ,
ಬೇಜಾರಾಗಲ್ಲ, ಅಲ್ಟಿ ಆಗೈತೆ ವೆದರ್.
ಆರಾಮಾಗಿ ಓಡಿಸ್ಬೋದು. ಬನ್ನಿ ಇಲ್ಲೊಂದು ಟೀ ಹಾಕೊಂಡು ಹೋಗೋಣ ಆರಾಮಾಗೆ. ಗಾಡಿದು ಇನ್ನೊಂದು ಸಾರಿ ಟೈರ್ ಬಿಚ್ಚೋ ಪ್ರೋಗ್ರಾಮು ಖಂಡಿತ ಇದೆ. ಯಾಕಂದರೆ ನೋಡಿ ಏರ್ ಬಂದೈತೆ ಇಲ್ಲಿ. ಮೊದಲು ಕೆಳಗಡೆ ಮಾತ್ರ ಲೈಟಾಗಿ ಏರ್ ಬಂದಿತ್ತು, ಇದು ಬಂದಿರಲಿಲ್ಲ. ಇವತ್ತು ಮತ್ತೆ ಈ ಟೈರು ಏರ್ ಬಂದೈತೆ. ಇದು ಹೆಂಗಿದ್ರು ಒಡೆದೋಗುತ್ತೆ ಅಂತ ಕನ್ಫರ್ಮೇಷನ್ ಇತ್ತು, ಬಟ್ ಒಡೆಯೋವರೆಗೂ ಇರಲಿ ಅಂತ ಬಿಟ್ಟಿರೋದಷ್ಟೇ. ಇವತ್ತು ಒಡೆದೋಗೋ ಚಾನ್ಸಸ್ ತುಂಬ ಇದೆ, ನೋಡೋಣ. ಒಡೆದೋದ್ರೆ ಚೇಂಜ್ ಮಾಡ್ಕೊಂಡು ಹೋಗೋಣ. ಸ್ಟೆಪ್ನಿ ಸೂಪರ್ ಆಗೈತೆ, ಸ್ಟೆಪ್ನಿದೇನು ಟೆನ್ಷನ್ ಇಲ್ಲ, ಸ್ಟೆಪ್ನಿ ಚೆನ್ನಾಗೈತೆ. ಹಾಗಾಗಿ ಕೊಟ್ಟೈತೆ ಕೊಟ್ಟೈತೆ. ಇದು ಮಾತ್ರ ಎಲ್ಲಿ ಕೈ ಕೊಡುತ್ತೋ ಗೊತ್ತಿಲ್ಲ, ನೋಡೋಣ. ಕೈ ಕೊಡ್ತೋ ಹಂಗೆ ಹೋಗಿ ಖಾಲಿ ಆಗುತ್ತೋ ಏನಾಗ್ಬೋದು ಗುರು?
ಹಣೆ ಬರ ಗಟ್ಟಿ ಇದ್ರೆ ಚೆನ್ನಾಗಿರುತ್ತೆ ಅಣ್ಣ. ಹಣೆ ಬರ ಗಟ್ಟಿಲ್ಲ ಅಂದ್ರೆ ಎಲ್ಲಿ ಹೊಡ್ದಾವತ್ತೆ ಏನು ಮಾಡೋಕ್ಕಾಗಲ್ಲ.
ಹಾಕೊಂಡು ಹೋಗ ನಡಿ, ಹೊಡೆದಾದ್ಮೇಲೆ ಏನು ಮಾಡಕ್ಕಾಗಲ್ಲ. ಅದು ಹೊಡೆದೋಗ್ಲಿ, ಅದಿದ್ರೆ ಟೈರ್ ಹಾಕ್ಸಕ್ಕಾಗಲ್ಲ ಇವಾಗ. ಅದು ಹೊಡೆದ್ರೆ ಟೈರ್ ಹಾಕ್ಸೋದು ಹೊಸ ಟೈರ್ಗಳು. ಹಂಗಾಗಿ ನೋಡಿ ಹತ್ರದಿಂದ ಒಂದ್ಸರಿ ತೋರಿಸ್ತೀನಿ. ಜಿಂಗ್ ಜಿಂಗ್ ಜಿಗಾಲಗ ಇಲ್ಲಿ ಕಲ್ಲು ಹೊಡೆದಿತ್ತಲ್ಲ ಅವತ್ತು, ಅದೇ ನೋಡಿ ಅದೇ ಜಾಗದಲ್ಲೇ ಏರ್ ಬಂದಿರೋದು. ಇರಲ್ಲ ಇದು ಹಂಡ್ರೆಡ್ ಪರ್ಸೆಂಟ್ ಹೊಡೆದೋಗುತ್ತೆ, ಬಟ್ ಎಲ್ಲಿ ಹೊಡೆದೋಗುತ್ತೋ ಅಲ್ಲಿವರೆಗೂ ಹೋಗೋಣ. ಏನ್ ಮಳೆ ಬರ್ತೈತೆ ಅಂದ್ರೆ ನಿಜವಾಗ್ಲೂ ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ, ಆ ರೇಂಜಿಗೆ ಮಳೆ ಬರ್ತೈತೆ. ರೋಡಲ್ಲೇ ನೋಡಿ ಯಾವ ತರ ನೀರ್ ನಿಂತಿದಾವೆ ಅಂತ. ಆ ಗಾಡಿನೂ ಇಲ್ಲ ಹಿಂದಿಂದ ಬರ್ತೈತೆ, ಹೋಗೋಣ ಜೊತೆಗೆ. ಈ ರೋಡ್ ಬಂದು ಭಾರತದ ಅತಿ ಉದ್ದವಾದ ರಸ್ತೆ, national highway N H forty four. ಅವಸ್ಥೆ ನೋಡಿ ಯಾವ ತರ ಆಗೋಗಿದೆ ಅಂತ. ಈ ತರ ಹತ್ತು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ಇದ್ರೆ ಗಾಡಿ ಓಡಿಸ್ಬೋದು ಗುರು. ಮುನ್ನೂರು ಕಿಲೋಮೀಟರ್ ಇದೇ ತರ ರೋಡ್ ಇದ್ರೆ ಯಾರಿಗೆ ತಾನೇ ಗಾಡಿ ಓಡ್ಸಕ್ಕೆ ಇಂಟ್ರೆಸ್ಟ್ ಬರುತ್ತೆ, ನೀವೇ ಹೇಳಿ. ಆ ನೋಡಿ, ಆ ಆಕ್ಸಲ್ ಆಕ್ಸಲ್ಗಳೇ ಕಟ್ಟಾಗಿ ಹೋಗ್ತವೆ ಇಂಥ ರೋಡ್ಗಳಿಗೆ ಬಂದ್ಬಿಟ್ರೆ. ಆ ಗಾಡಿಯ ಕ್ಯಾಬಿನ್ ವೈಬ್ರೇಷನ್, ಪ್ರತಿಯೊಂದು ಡ್ಯಾಶ್ ಬೋರ್ಡ್ ಸೌಂಡು ಎಲ್ಲ ಇಂಥ ರೋಡಾಗೇ ಸ್ಟಾರ್ಟ್ ಆಗೋದು. ಆ ತರ ಕಿತ್ತೋಗಿರೋ ತುಕಾಲಿ ರೋಡ್ ಇದು. ಯಾವ್ಯಾವ ಎಕ್ಸ್ಪ್ರೆಸ್ ವೇಗಳು ಮಾಡ್ತಾರೆ, Kashmir to Kanyakumari express way ಆಗ್ಲೇಬೇಕು, ಅವಾಗ ನಮಗೆ ಚೆನ್ನಾಗಿ ಗಾಡಿ ಓಡ್ಸಕ್ಕೆ. ನೋಡಿ ಯಾವ್ದು ಎಷ್ಟು ಗುಂಡಿಗಳಿದಾವೆ ನೋಡಿ, ಒಂದ್ ತಪ್ಸಿದ್ರೆ ಒಂದ್ ಗುಂಡೆ ಗಾಡಿ ಇಳಿಸ್ಬೇಕು. ಹ್ಮ್ ನೀವೇ ನೋಡಿ ಯಾವ ತರ ಐತೆ ರೋಡು ಅಂತ. ಇದು N H forty four Kashmir to Kanyakumari highway ನೋಡಿ ಇದು. ಈ ಹೈವೇ ಅವಸ್ಥೆ ನೋಡಿ ಯಾವ ತರ ಇದೆ ಅಂತ. ಹಾ ಕರೆಕ್ಟಾಗಿ ಟೈಮ್ ಬಂದು ನೋಡಿ ಒಂದು ಗಂಟೆ ಮೂವತ್ತು ನಿಮಿಷ, ಒಂದೂವರೆ ಆಗ್ತೈತೆ. ಒಳ್ಳೆ ರವಿಚಂದ್ರನ್ ಹಾಡುಗಳು ಕೇಳ್ಕೊಂತ ಬರ್ತಾ ಇದ್ವಿ. ಒಂದೊಳ್ಳೆ ರೆಸ್ಟೋರೆಂಟ್ ಸಿಕ್ತು, ಇಲ್ಲ ಊಟ ಮಾಡ್ಕೊಂಡು ಹೋಗೋಣ ಅಂತ. ಎಂ ಪಿಲಿ ಈ ಥರ ಹೋಟ್ಲುಗಳು ಸಿಗೋದೇ ಕಷ್ಟ, ಒಳ್ಳೊಳ್ಳೆ ಹೋಟ್ಲುಗಳು. ಸದ್ಯಕ್ಕೆ ನಮ್ಮ ಅದೃಷ್ಟಕ್ಕೆ ಸಿಕ್ತು, ಹಂಗಾಗಿ ಎರಡು ಗಾಡಿ ಇಲ್ಲೇ ನಿಲ್ಸಿದ್ದೀವಿ. ಊಟ ಗೀಟ ಮಾಡ್ಕೊಂಡು ಹೋಗೋಣ ಬನ್ನಿ.
ನೀನೇ ಹಾಕಕ್ಕೆ
ಇವತ್ತಿನ ನಮ್ದು ಊಟ ಬಂದು ಇದೇನು ಗುರು ಇದು, ಮಶ್ರೂಮ್ ಮಸಾಲ ಜೊತೆಗೆ ರೋಟಿ ಜೊತೆಗೆ ವೆಜ್ ಬಿರಿಯಾನಿ. ಹೆಂಗೈತೆ ಗುರು ಟೇಸ್ಟು? ಅಂತೂ ಇಂತೂ ಒಳ್ಳೆ ಹೋಟ್ಲಿಗೆ ನಿಲ್ಲಿಸ್ಬಿಟ್ಟೆ. ನಾಳೆಗೆ ಒಂದು ಅವಾರ್ಡ್ ಕೊಡ ಅಂದ್ಬಿಟ್ಟು ನಿನ್ಗೆ ಹೋದಿ ಏನಂತೀಯ?
ನೀವು ಏನ್ ಕೊಟ್ಟರೆ ನಾವು ತಗೋತೀವಿ ಸರ್.
ಚೆನ್ನಾಗಿದೆ ಗುರು ಟೇಸ್ಟ್ ಅಲ್ಲ, ಸೂಪರ್ ಅಲ್ಲ,
ಸೂಪರ್ ಆಗಿದೆ.
ಸಖತ್ತಾಗೈತೆ ಟೇಸ್ಟ್ ಮಾತ್ರ ಸೂಪರು. ಅಷ್ಟಕ್ಕೆ ನಿಂತೈತೆ, ಏನು ಸಮಸ್ಯೆ ಏನಿಲ್ಲ. ಎಷ್ಟು ಏರ್ ಬಂದಿತ್ತೋ ಅಷ್ಟೇ ಐತೆ, ಏನು ಜಾಸ್ತಿ ಏನು ಊದ್ಕಂತಿಲ್ಲ, ಕಾಪಾಡ್ಬೋದು. ಇದೇ ಥರ ಕ್ಲೈಮೇಟ್ ಇದ್ದರೆ ಕಾಪಾಡುತ್ತೆ, ಬಿಸಿಲು ಬಂದರೆ ಪಕ್ಕಾ ಒಡೆದೋಗುತ್ತೆ. ನೋಡೋಣ, ದೇವ್ರಿಟ್ಟಂಗಾಗಲಿ ಹೋಗ್ತಾ ಇರೋನ್ ಬನ್ನಿ ಅಷ್ಟೇ. ಗಾಡಿ ಎತ್ಕೊಂಡು ಹೋಗೋಣ. ಓಡಿಸ್ತೇ ಓಡಿಸ್ಬೇಕಾ? ಮಲ್ಕ ಆರಾಮಾಗಿ ಒಂದು ಮೂರು ಅವರ್ ಐದು ಗಂಟೆಗೆ ಬರ್ಸ್ತೀನಿ. ಹ್ಞೂ ಓಕೆ, ಗುಡ್ ನೈಟ್. ಯಾಕೆ ಗುರು ನೀರು ನಿಂತವ?
ರನ್ನಿಂಗ್ ಅಲ್ಲಿ ಹೋಗ್ತವೆ, ಈಗ ನಿಲ್ಸಿಟ್ಟ ಮಳೆ ಐತಲ್ಲ ಅದಕ್ಕೆ.
ಹಾಂ, ಭಾಳ ನಿಂತವ,
ಹ್ಮ್ ಒಳಗಡೆಗೆ ಹೋಗಲ್ಲ, ಡಬಲ್ ಟಾರ್ಪಲ್ ಅಲ್ಲ, ಇನ್ನೂ ಒಂದ್ ಡಬಲ್ ಐತೆ, ಅದ್ರೊಳಗೆ ಒಂದು ಸಿಂಗಲ್ ಐತೆ.
ಒಳಕೇನು ಹೋಗಲ್ವಲ್ಲ? ಮತ್ ಬಾ, ಏನಾಗಲ್ಲ ಬಾ, ರನ್ನಿಂಗ್ ಹೊರಟೋಗ್ತಾ ಬಾ ಗುರು.
ಇವ್ರು ಹೇಳಿದ್ರು ಕೇಳಲ್ವಲ್ಲ ನಮ್ಮ ಓನರು.
ಓ ಹಂಗೆ. ಯಾಕ್ರಿ ಮಾಲೀಕ್ರೆ, ಏನ್ರಿ ಸಮಸ್ಯೆ ನಿಮ್ದು? ಆ
ಮಳೆ ಅಲ್ವಣ, ಯಾಕೆ ಭಯ, ಯಾಕೆ ಬೇಕು?
ಮೊದ್ಲೇ ಲಕ್ಷಾಂತರ ರೂಪಾಯಿ ಮಾಲು.
ಬಾಡಿಗೆ ಕೊಡಲ್ಲ.
ಹಾ ನಡ್ರಿ, ಒನ್ ಟೈಮ್ ಆಗುತ್ತೆ. ನಾಳೆ ಬೆಳಿಗ್ಗೆ ಹೋಗ್ತೀರಾ ಚೆನ್ನಾಗಿ ನೀವು?
ಏ ಡೋರ್ ತೆಗಿಯಲ್ಲ.
ಏನಣ್ಣ, ನಾಳೆ ಬೆಳಿಗ್ಗೆ ಹೋಗ್ತೀರಾ ಚೆನ್ನಾಗಿ?
ಹಾ ಹೋಗ್ತೀವಿ.
ನಾವೇ ವಿಜಯವಾಡಕ್ಕೆ ಹೋಗಲಿ, ನೀವೆಲ್ಲಿಂದ ಹೋಗ್ತೀರಾ?
ಏ ಬೆಳಿಗ್ಗೆಗೇನಿಲ್ಲ ನಮ್ದು, ನಾಳೆ ಸಂಜೆ.
ಬನ್ನಿ, ನಾವು ಇಲ್ಲಿಂದ ಇವಾಗ ಹೊರಡೋಣ. ಸಕ್ಕತ್ತಾಗೈತೆ ಹೋಟ್ಲ್ ಮಾತ್ರ, ಟೇಸ್ಟು ಅಷ್ಟೇ ಸೂಪರ್ ಆಗಿತ್ತು. ಟೈರ್ ಚೆಕ್ ಮಾಡೋಣ ಅಂತ ಗಾಡಿ ಸೈಡ್ಗೆ ಹಾಕಿದೀವಿ. ಏನು ಹೊಡೆದೋಗುತ್ತೋ ಇಲ್ಲೋ ದೇವರಣಗೂ ಗೊತ್ತಿಲ್ಲ. ತಂತಿ ನೋಡಿ, ತಂತಿ ಹೆಂಗ್ ಹೊರಗೆ ಬಂದೈತೆ ಅಂದ್ರೆ ಇಲ್ಲಿ ನೋಡಿ, ಒಂದೇ ಒಂದ್ ಎಳೆ ತಂತಿ ಹೊರಗೆ ಬಂದೈತೆ. ಟೈರ್ ಒಳಗಿನ ತಂತಿ ಇದು. ಇಲ್ಲಿ ಇದ್ದಾಗ ಹಿಂಗ್ ಹೊಡೆದೋಗ್ಬಿಟ್ರೆ ಏನ್ ಕತೆ? ಟೈರು ಮೊಬೈಲ್ ಗಿಬೈಲ್ ಮಕ ಮೂತಿ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ದೂರನೇ ಇರೋಣ ಟೈರಿಂದ. ಸತತವಾಗಿ ಬೆಳಗ್ಗೆ ಎಂಟು ಗಂಟೆಯಿಂದ ಇವಾಗ ಸಂಜೆ ಐದು ಗಂಟೆವರೆಗೂ ಗಾಡಿ ಓಡಿಸಿ, ಇಲ್ಲಿ ಗಾಡಿ ಸೈಡ್ಗೆ ಆಲ್ರೆಡಿ ಒಂದು ಒಂದೂವರೆ ಅವರ್ ಆಯಿತು. ಸ್ವಲ್ಪ ಟೈರ್ಗಳೆಲ್ಲ ಸಿಕ್ಕಾಪಟ್ಟೆ ಹೀಟ್ ಆಗಿದ್ದು ಬೆಳಗ್ಗೆಯಿಂದ ನಾನ್ ಸ್ಟಾಪ್ ಹೊಡೆದಿದ್ದ ಕಾರಣದಿಂದ, ಹಾಗಾಗಿ ಸೈಡ್ಗೆ ಹಾಕಿದೀವಿ. ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ತುಂಬ ಹೊತ್ತಾಯ್ತು, ಕೂಲ್ ಆಗಿರ್ತವೆ ಇಷ್ಟೊತ್ತಿಗೆ. ಇವಾಗ ಇಲ್ಲಿಂದ ಬಿಡೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ. ಇವಾಗ ಇಲ್ಲಿ ಬಿಟ್ರೆ ನಮ್ಮ ಸುದೀಪಣ್ಣ ಗಾಡಿ ಓಡಿಸ್ತದೆ, ಒಂದು ಹನ್ನೆರಡು ಗಂಟೆವರೆಗೂ ಓಡಿಸ್ಕೊಟ್ರೆ ಬೆಳಗಿನ ಜಾವ ನಾವೇ ಓಡಿಸ್ಕೊಳೋಣಂತೆ. ಬನ್ನಿ ಇವಾಗ ಇಲ್ಲಿಂದ ಫಸ್ಟ್ ಬಿಡೋಣ. ಹಾ ನಡ್ರಪ್ಪ, ರೈಟ್ ರೈಟ್ ಓನಾ ಓಡಿಸಿ, ಓಡಿಸ್ಬೇಕಾ? ಓಡಿಸಿಯಾ? ಹ್ಞೂ ಬಾ. ಆಕ್ಚುಲಿ ನಮ್ ಗಾಡಿ ಅಲ್ಲಿಂದ ಕಾಟ ಮಾಡಿಸಿಲ್ಲ, ಮೇಲ್ಗಡೆಯಿಂದ ಕೆಳಗ್ ಬರೋವರೆಗೂ ಎಲ್ಲೂ ಕಾಟ ಮಾಡಿಸಿಲ್ಲ. ಇವಾಗ ಇವಾಗ ಎಂ ಪಿ ಮುಗಿಯಕ್ ಬಂದ್ರು ಎಲ್ಲೂ ಕಾಟ ಮಾಡಿಸಿಲ್ಲ. ಇವಾಗ ಇಲ್ಲಿ ಕಾಟ ಮಾಡಿಸ್ಬೇಕು, ಯಾಕಂದ್ರೆ ಮಹಾರಾಷ್ಟ್ರ ಬಾರ್ಡರ್ ಕಾಟ ಮೇಲೆ ಹತ್ಸೋ ಕಾರಣಕ್ಕೆ ಫಸ್ಟ್ ಒಂದ್ಸರಿ ಪೇಮೆಂಟ್ ಮಾಡಿಸ್ಬಿಡೋಣ. ಅಕಸ್ಮಾತ್ ಓವರ್ಲೋಡ್ ಬಂತು ಅಂದ್ರೆ ಏನಾರ ತಲೆ ಓಡ್ಸಕ್ ಬರುತ್ತೆ, ಇಲ್ಲ ಅಂದ್ರೆ ಸುಮ್ನೆ ಸಮಸ್ಯೆ ಮಾಡ್ಕೊಳೋದ್ ಬೇಡ ಬಾರ್ಡ್ರಿಗೆ ಹೋಗಿ ಅಂತ ಅಷ್ಟೇ. ನೋಡೋಣ ಬನ್ನಿ, ಇನ್ನೊಂದು ಕಿಲೋಮೀಟರ್ ಕಾಟ ಐತೆ, ಮಾಡಿಸ್ಕೊಂಡು ನೋಡೋಣ ಎಷ್ಟು ಬರುತ್ತೆ ವೆಯ್ಟು, ಅದ್ರ ಮೇಲೆ ಡಿಪೆಂಡು ಕಾಟ ಹತ್ರ ಏನ್ ಮಾಡೋದು ಅಂತ. ನಮ್ಮ ಎಸ್ ಎಲ್ ಆರ್ ಗಾಡಿ ಸಿಕ್ಕಿತ್ತು, ಅವ್ರು ಮಾತಾಡ್ಸ್ಕೊಂಡ್ ಬರಕ್ ಹೋದ್ರೆ ಹಿಂದೆ ನೋಡಿದ್ರೆ ಆಪಲ್ ಎಲ್ಲ ಕೆಳಗ್ ಬೀಳ್ತಾ ಇದ್ವು. ಹೆಚ್ಚು ಕಡಿಮೆ ಒಂದ್ ಬಾಕ್ಸ್ ಅಷ್ಟು ಹೋಗಿರ್ಬೋದ ಗುರು, ಒಂದ್ ಬಾಕ್ಸ್ ಪೂರ್ತಿ ಡಮಾರು.
ಬಾಕ್ಸ್ ಪೂರ್ತಿ.
ಅದು ಏನಾಗ್ಬಿಟ್ಟೈತಪ್ಪ ಅಂದ್ರೆ ಉಲ್ಟಾ ಸ್ಲಿಪ್ ಆಗಿ ಹಿಂದೆ ಉಲ್ಟಾ ಬಿದ್ಬಿಟ್ಟೈತೆ ಬಾಕ್ಸ್ ಎಲ್ಲ ಕೆಳಗಡೆ ಬಿದ್ಬಿಟ್ಟವೆ. ನಮ್ಗೆ ಇಷ್ಟ ಹಣ್ಣು ಸಿಕ್ವು, ಅವ್ರಿಗೊಂದ್ ನಾಲ್ಕೈದು ಕೊಟ್ಟು ಕಳ್ಸಿದ್ವಿ, ಉಳ್ದಿರೋ ಸಿಕ್ಕಿದಾವೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಬಾಕ್ಸ್ ಅಲ್ಲಿ ಉಳ್ದಿದಾವೋ ಇತ್ತು ಅಥವಾ ಇಲ್ಲ ಅಂತ. ಬಾಕ್ಸ್ ಏನಾನ ಫುಲ್ ಖಾಲಿ ಆಗಿದೆ. ಎಷ್ಟಣ ಕಟ್ಟು ಒಂದ್ ಬಾಕ್ಸ್ ದುಡ್ಡು ಎರಡು ಎರಡೂವರೆ ಸಾವಿರ ರೂಪಾಯಿ ಕಟ್ಟು, ಏನು ಮಾಡೋಕ್ಕಾಗಲ್ಲ.
ಎರಡು ಎರಡೂವರೆ ಸಾವಿರ.
ಆದ್ರೆ ಇನ್ನ ಉಳಿದಿರೋ ನಾವ್ ಎತ್ಕೊಂಡು ಮನೆಗೆ ಹೋಗೋದ್ರೆ ಆಗುತ್ತೆ ಅಷ್ಟೇ. ಇವಾಗ ಇಷ್ಟು ಆಪಲ್ಲು ಹಿಂದೆ ಬರೋ ತಾಡ್ಪಲಾಗ ಸಿಕ್ಕಿದ್ ನಮ್ಗೆ ಇಷ್ಟು. ಇವಾಗ ತಿನ್ಕಂತ ಹೋಗ್ ಬರ್ತೈತ್ ನಾಳೆ ಸಾಯಂಕಾಲದವರೆಗೂ. ವೇ ಬ್ರಿಡ್ಜ್ ಬೇರೆ ಸಿಗ್ತಾ ಇಲ್ಲ, ನೋಡೋಣ. ಸೀದಾ ಕಾಟ ಮೇಲೆ ಹಚ್ಬಿಟ್ಟು ಅಲ್ಲೇ ಏನಾನ ಓವರ್ಲೋಡ್ ಬಂದ್ರೆ ಒಂದ್ ಸಾವಿರ ಕೊಟ್ಟು ಡೀಲ್ ಮಾಡ್ಕೊಂಡ್ರೆ ಆಗೋಗುತ್ತೆ. ನೋಡೋಣ, ಏನೋ ಒಂದ್ ಮಾಡೋಣಂತೆ. ಬಟ್ ಫೈನ್ ಅಂತೂ ಹಾಕ್ಸಕ್ಕಂತೂ ಬಿಡಲ್ಲ ನಾನ್ ಬಂದ್ರೆ. ಬೇರೆ ಏನೋ ಬಂದಾಗ ಹಾಕ್ಸ್ಬೋದೇ ಹೊರತು ನಾನ್ ಬಂದಾಗ ಮಾತ್ರ ಫೈನ್ ಹಾಕಕ್ ಬಿಡೋದೇ ಇಲ್ಲ ಬಿಡಿ. ಏನೋ ಒಂದ್ ಮಾಡ್ಬಿಡ್ತೀವಿ ಒಳೊಳಗೆ. ಇವಾಗ ಹೋಗೋಣ ಮುಂದೆ, ನೋಡೋಣ ಏನಾಗುತ್ತೆ ಅಂತ. ವೇ ಬ್ರಿಡ್ಜ್ ಹುಡುಕ್ತೀವಿ. ಈ ರೋಡಲ್ಲಂತೂ ಎಷ್ಟು ಹುಡುಕಿದ್ರು ವೇ ಬ್ರಿಡ್ಜ್ ಸಿಗ್ತಾ ಇಲ್ಲ, ಹಂಗಾಗಿ ಬಾರ್ಡ್ರ್ ಮೇಲೆ ಹೋಗೋಣ. ಅಕಸ್ಮಾತ್ ಓವರ್ಲೋಡ್ ಬಂತು ಅಂದ್ರೆ ಸ್ವಲ್ಪ ಐಡಿಯಾಗಳಿದಾವೆ, ಒಂದ್ ಇದು ಮಾಡ್ಕೊಂಡು ಪಾಸ್ ಮಾಡ್ಕೊಂಡು ಹೋಗೋಣ ಅಂತ. ಸದ್ಯಕ್ಕೆ ಇವಾಗ ಟೈಮಲ್ಲಿ ಎಷ್ಟು ಗುರು?
ಏಳು ಮುಕ್ಕಾಲು ಎಂಟು ಗಂಟೆ ಲೆಕ್ಕ ಹಿಡೀರಿ. ಎಂಟು ಗಂಟೆಗೆ ಇವಾಗ ಮಲಗ್ಬಿಡ್ತೀನಿ. ಇನ್ನೂರು ಕಿಲೋಮೀಟ್ರ್ ಐತೆ ಬಾರ್ಡ್ರು. ಅಣ್ಣ ಬಾರ್ಡ್ರ್ವರೆಗೂ ಹೊಡ್ಕೊಟ್ರೆ ಸಾಕು. ಬಾರ್ಡ್ರ್ ಹತ್ರ ನಾನೇ ಎತ್ಕೊಂತೀನಿ ಗಾಡಿ ಸ್ವಲ್ಪ ಪೇಮೆಂಟ್ ಮಾಡ್ಸೋಕೆ. ಯಾಕಂದ್ರೆ ಅಲ್ಲಿ ಓವರ್ಲೋಡ್ ಬಂದ ತಕ್ಷಣ ಮೇಂಟೈನ್ ಮಾಡಂಗೆ ಇರಬೇಕು. ಅಣ್ಣಗೆ ಪಾಪ ಹೊಸ್ದೆಲ್ಲ ಗೊತ್ತಿಲ್ಲ. ಹಂಗಾಗಿ ಬಾರ್ಡ್ರ್ ಪಾಸ್ ಮಾಡ್ಬಿಟ್ಟು ಹಂಗೆ ಊಟ ಗೀಟ ಮಾಡ್ಕೊಂಡು ಶಿಫ್ಟ್ ಚೇಂಜ್ ಮಾಡ್ಕೊಳೋಣಂತೆ. ಹೆಂಗುರು ಹೊಟ್ಟೆ ಹಸ್ದಿಲ್ಲ, ಮಧ್ಯಾಹ್ನ ಊಟ ಮಾಡಿರೋದು ಬೇರೆ. ಹೊಡೆದ್ಬಿಡು ಹನ್ನೆರಡು ಗಂಟೆವರೆಗೂ. ಹನ್ನೆರಡು ಗಂಟೆ ಊಟ ಮಾಡ್ಕೊಂಡು ಆರಾಮಾಗಿ ಹೋಗ್ಬಿಡೋಣ ಬಾರ್ಡ್ರ್ ಪಾಸ್ ಆದ್ಮೇಲೆ. ಹಾಂ, ಮಧ್ಯಾಹ್ನ ಬೇರೆ ಒಳ್ಳೆ ಊಟ ಮಾಡಿದ್ವಿ, ಅದು ಎರಡು ಗಂಟೆಗೆ. ಹಂಗಾಗಿ ಹೊಟ್ಟೆ ಏನು ಹಸ್ದಿಲ್ಲ. ನೋಡೋಣ ಬನ್ನಿ, ಸೀದಾ ಬಾರ್ಡ್ರ್ವರೆಗೂ ಹೋಗ್ಬಿಡೋಣ. ಬಾರ್ಡ್ರ್ ಪಾಸ್ ಮಾಡ್ಕೊಂಡೆ ಊಟ ಮಾಡೋಣ ಅಂತ. ಏನ್ ಗೊತ್ತಾ, ಊಟದ ಎರಡು ಕೆ ಜಿ ಹೊಟ್ಟೆಗೆ ಜಾಸ್ತಿ ಆಗ್ಬಿಟ್ಟು ಓವರ್ಲೋಡ್ ಬಂದ್ರೆ ಅಲ್ವಾ? ಜಸ್ಟ್ ಕಾಮಿಡಿ ಅಷ್ಟೇ, ಅದನ್ನ ಸೀರಿಯಸ್ ಆಗಿ ತಗೊಂಬೇಡ್ರಿ. ಆಪಲ್ ತಗೋಗುರು ತಿನ್ನು. ಹ್ಮ್ ಆಮೇಲೆ ತಿಂತೀಯಾ? ಯಾವಾಗ ಬೇಕೋ ಅವಾಗ ತಿನ್ಕ, ಇಲ್ಲೇ ಇರ್ತವೆ. ಟೈಮ್ ಬಂದು ಕರೆಕ್ಟಾಗಿ ಒಂದು ಗಂಟೆ ಆಯಿತು. ಬಾರ್ಡ್ರ್ ಹತ್ರ ಬಂದು ಎಬ್ರಿಸಿದ್ರು ಅಣ್ಣ. ಇವಾಗ ಎದ್ಬಿಟ್ಟು ಬಂದಿದ್ದಾಯ್ತು. ಗಾಡಿ ಸದ್ಯಕ್ಕೆ ಇಲ್ಲೇ ಎದ್ದು ಗಾಡಿ ಎತ್ಕೊಂಡು ಹೋಗ್ಬೇಕು. ಬಾರ್ಡ್ರ್ ಇನ್ನೊಂದು ಎರಡು ಮೂರು ಕಿಲೋಮೀಟ್ರ್ ಐತೆ ಅಷ್ಟೇ. ಟೋಲ್ ಹತ್ರ ಸೈಡ್ಗೆ ಹಾಕಿ ಎಬ್ರಿಸಿದ್ರು. ಆ ಗಾಡಿ ಬಂದಿಲ್ಲ, ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದವ್ರು. ಬಂದ ತಕ್ಷಣ ಜೊತೆಗೆ ಹೋಗೋಣಂತೆ. ಫಸ್ಟು ಆ ಕಡೆ ಟೈರ್ ನೋಡಬೇಕು. ಆ ಕಡೆ ಟೈರ್ ಮೇಲೆ ನಮಗೆ ಗ್ಯಾರಂಟಿ ಇಲ್ಲ. ಆ ಟೈರನ್ನು ನೋಡ್ಕೊಂಡೋದ್ರೆ ಸಮಾಧಾನ ಆಗ್ಬಿಡುತ್ತೆ. ನೋಡೋಣ ಬನ್ನಿ. ಟೈರ್ ಟೈರನ್ನು ಕೈ ಕೊಡಂಗೆ ಕಾಣಲ್ಲ. ಎಷ್ಟು ಉತ್ಕೊಂಡಿತ್ತು ಅವಾಗಿಂದ ಅಷ್ಟೇ ಐತೆ, ಏನು ಸಮಸ್ಯೆ ಏನಿಲ್ಲ. ಸ್ವಲ್ಪ ಹೀಟ್ ಆಗೈತೆ, ಬಿಸಿ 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 ಬಿಸಿ. ನೋಡೋಣ, ಹಂಗೆ ಹೋಗೋಣ. ಈಗ ಮುಂದೆ ಹೋಗಿ ತಾಟ್ಪಲ್ಲೆಲ್ಲ ಬಿಚ್ಚಿ ಆಪಲ್ ಬಾಕ್ಸ್ನ ಸರಿ ಮಾಡಬೇಕು. ಯಾಕಂದರೆ ತುಂಬ ಹಿಂದಕ್ಕೆ ಬರ್ತಾಯಿತ್ತು ಆಪಲ್ಲು, ಏನಾಗೈತೋ ಗೊತ್ತಾಗ್ತಾ ಇಲ್ಲ ಅದು. ಫೈನಲ್ ಆಗಿ ಮಹಾರಾಷ್ಟ್ರ ಬಾರ್ಡ್ರು ರೀಚ್ ಆಗಿದ್ದಾಯ್ತು. ಇವಾಗ ಇಲ್ಲಿ ಸಮಸ್ಯೆ ಇರೋದು ಓವರ್ಲೋಡ್ ಏನೋ ಬಂತು ನೂರು ಇನ್ನೂರು ಕೆ ಜಿ ಅಂದರೆ ಸಮಸ್ಯೆ. ಹಂಗಾಗಿ ಅಣ್ಣನ ಕಳಿಸ್ತಾ ಇದ್ದೀನಿ ಇಳಿದು. ಆಲ್ರೆಡಿ ಅಲ್ಲಿ ಮುಂದೆ ನಿಂತಿರ್ತಾರೆ. ಏನು ಹಂಗೆ ಸಮಸ್ಯೆ ಆಯ್ತು ಅಂದ್ರೆ ಇಲ್ಲಿಂದ ಒಳಗಿಂದ ಒಳಗೆ ಡೀಲ್ ಮಾಡ್ಕೊಂಬಿಟ್ಟು ಸ್ವಲ್ಪ ಕಾಸು ಗೀಸು ಕೊಟ್ಕೊಂಡು ಪಾಸ್ ಮಾಡ್ಬೋದು. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ. ಅದು ಮಾತು ಕೇಳಿಲ್ಲ ಅಂದರೆ ಸಮಸ್ಯೆ ಅಷ್ಟೇ. ಓವರ್ಲೋಡ್ ಬಂದಿಲ್ಲ ಅಂದರೆ ಇನ್ನೂ ಒಳ್ಳೇದು. ಬರಲ್ಲ ಅನ್ನೋದೊಂದು ಹೋಪ್ ಐತೆ. ನಾನ್ನೂರ ತೊಂಬತ್ತೊಂಬತ್ತು ಬಾಕ್ಸ್ ಹಾಕಿರೋದ್ರಿಂದ ಬರಲ್ಲ ಅನ್ನೋದೊಂದು ಹೋಪ್ ಐತೆ. ನೋಡೋಣ ಏನಾಗುತ್ತೋ ಏನೋ, ಅಪ್ಡೇಟ್ ಮಾಡ್ತೀವಿ. ಪಾಸ್ ಆದಮೇಲೆ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ ವೇ ಬ್ರಿಡ್ಜ್ ಮೇಲೆ, ಪಾಸ್ ಆದಮೇಲೆ ಹೇಳ್ತೀವಿ. ಏನು ಆಗ್ಬಾರ್ದಿತ್ತು ಅದೇ ಆಗೋಯ್ತು. ಗಾಡಿ ಫೈನಲ್ ಆಗಿ ಓವರ್ಲೋಡ್ ಬಂತು. ಮುನ್ನೂರು ಕೆ ಜಿ ಓವರ್ಲೋಡ್ ಬಂತು. ಹತ್ತೊಂಬತ್ತು ನಾನ್ನೂರು ಪಾಸ್ ಆಗೋದು ಹತ್ತೊಂಬತ್ತು ಏಳ್ನೂರು ಬಂತು. ನೋಡಿ ತೋರಿಸ್ತೀನಿ ಇದೇನೇನು ಅಂತ. ಎಷ್ಟು ಫೈನ್ ಹಾಕೋರು ಗೊತ್ತಾ? ಇಪ್ಪತ್ನಾಲ್ಕು ಸಾವಿರ ಫೈನ್ ಹಾಕಿದ್ದಾರೆ. ಇವಾಗ ಇಪ್ಪತ್ನಾಲ್ಕು ಸಾವಿರ ಕಟ್ದಿದ್ದು ಗಾಡಿ ಇಲ್ಲಿಂದ ಬಿಡಲ್ಲ. ಆರ್ ಟಿ ಒ ಆಫೀಸ್ ಒಳಗೆ ಲಾಕ್ ಮಾಡ್ಕೊಂಡಿದ್ದಾರೆ. ಇಪ್ಪತ್ನಾಲ್ಕು ಸಾವಿರ ಕಟ್ಟಿ ಬಿಡಿಸ್ಕೊಂಡು ಹೋಗ್ಬೇಕು. ಇಲ್ಲಿ ಸಮಸ್ಯೆ ಏನಪ್ಪ ಅಂದರೆ ನಮ್ಮ ಅಕೌಂಟಲ್ಲಿ ದುಡ್ಡು ಐತೆ, ಕ್ಯಾಶೇ ಕಟ್ಟಬೇಕಂತೆ, ಆನ್ಲೈನ್ ಪೇಮೆಂಟ್ ನಡೆಯಲ್ಲ ಅಂತವ್ರೆ. ಹಂಗಾಗಿ ಇಲ್ಲಿ ಮನಿ ಟ್ರಾನ್ಸ್ಫರ್ ಆಯಿತು. ಇಲ್ಲಿಗೆ ಬಂದರೆ ಇವರು ಇವತ್ತೇ ಅಮೌಂಟ್ ಇಲ್ಲ ಅಂತಾರೆ. ಏನು ಮಾಡೋದು ಗುರು?
ಏನು ಮಾಡಂಗಿಲ್ಲ, ಅಮೌಂಟ್ ತರಗಂಟ ಕಾಯ್ಬೇಕಾಗದೆ ಪರಿಸ್ಥಿತಿ. ಯಾವುದೋ ಗಾಡಿ ಬರ್ತಾ ಇಲ್ಲ, ನೋಡೋಣ.
ಆ ಕಡೆಯಿಂದ ಒಂದು ಗಾಡಿ ಬರ್ತೈತೆ, ಅವ್ರ ಹತ್ರ ಮಾತಾಡ್ದೆ ಇಷ್ಟೊತ್ತು, ನೋಡೋಣ. ಆ ಕಡೆಯಿಂದ ಇನ್ನೊಂದು ನಮ್ಮದು ಯಾವ್ದು ಗಾಡಿ ಅಂತ ಹೇಳ್ತೀನಿ ನಿಮ್ಗೆ. ಆ ಕಡೆಯಿಂದ ಗಾಡಿ ಬರ್ತೈತೆ, ಅವ್ರ ಹತ್ರ ಮಾತಾಡಿದ್ದೀನಿ, ಫೋನ್ಪೇ ಮಾಡ್ತೀನಿ. ಅಲ್ಲಿ ಎ ಟಿ ಎಮ್ ಸಿಕ್ಕರೆ ಬಿಡಿಸ್ಕೊಂಬನ್ನಿ ಅಂತ. ಒಂದು ಮೂವತ್ತು ಕಿಲೋಮೀಟ್ರಾಗ ಐತೆ ಬಾರ್ಡ್ರಿಗೆ ನಮ್ಮ ಕರ್ನಾಟಕ ಗಾಡಿ. ಹಂಗಾಗಿ ವೆಯ್ಟ್ ಮಾಡೋಣ, ನೋಡೋಣ ಏನಾಗುತ್ತೋ ಅಂತ ಅಪ್ಡೇಟ್ ಮಾಡ್ತೀವಿ.
ಒನ್ ಅವರ್ ಬೇಕಾಗತ್ತೆ.
ನೋಡಿ ಯಾವ ಥರ ಹಾಕಿದ್ದಾರೆ ಅಂತ. ಟೋಟಲ್ ಬಂದು ಚಲನ್ ಅಮೌಂಟ್ ಇಪ್ಪತ್ನಾಲ್ಕು ಸಾವಿರ ಓವರ್ಲೋಡಿಂಗ್ ಆಗಿರೋದಕ್ಕೆ ಹಾಕಿದ್ದೀವಿ ಅಂತ ಇಲ್ಲಿದೆ ನೋಡಿ. ಸಾವಿರದ ಇನ್ನೂರ ಮೂವತ್ತು ಕೆ ಜಿ ಓವರ್ಲೋಡ್ ಬಂದಿರೋದು. ಟೋಟಲ್ ಗಾಡಿ ವೆಯ್ಟ್ ಬಂದು ಹತ್ತೊಂಬತ್ತು ನಾನ್ನೂರು ಇದ್ದಿದ್ರೆ ಪಾಸ್ ಆಗೋದು, ಹತ್ತೊಂಬತ್ತು ಏಳ್ನೂರ ಮೂವತ್ತು ಬಂದೈತೆ. ಓವರ್ಲೋಡ್ ಓವರ್ಲೋಡೆ. ಇವಾಗ ಮ್ಯಾಟ್ರ್ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದೊಂದು ಎಚ್ ಕೆ ಜಿ ಅಂತ ಗಾಡಿ ನೋಡಿರ್ತೀರ, ಟೈಗರ್ ತ್ರೀ ಅಂತ ಇನ್ಸ್ಟಾಗ್ರಾಮಾಗ ಫುಲ್ ಫೇಮಸ್ ಆ ಗಾಡಿ. ಅವೇಸ್ ಬಾಯ್ದು, ನಮ್ಮ ಮಾಗಡಿಯವ್ರದ್ದು. ಅವ್ರ ಗಾಡಿ ಡೆಲ್ಲಿಗೆ ಲೋಡಾಗಿ ಬರ್ತಾ ಇತ್ತು. ಹಾಗಾಗಿ ಇವಾಗ ಅವ್ರ ಗಾಡಿ ಡ್ರೈವರ್ಗೆ ಫೋನ್ಪೇ ಮಾಡಿಬಿಟ್ಟು ನಾಗ್ಪುರ್ ಬಿಟ್ಟಿತ್ತ ಗಾಡಿ, ಅವ್ರಿಗೆ ಎ ಟಿ ಎಮ್ಮಲ್ಲಿ ಅಮೌಂಟ್ ಬಿಡ್ಸ್ಕೊಂಡು ಬರೋಕೆ ಹೇಳಿದ್ವಿ. ಅವ್ರು ಬಿಡಿಸ್ಕೊಂಡು ಬಂದಿದ್ದಾರೆ. ಇವಾಗ ಈ ಕಡೆ ಅವ್ರು ಈ ಕಡೆ ಹೋಗ್ತಾ ಇರೋದ್ರಿಂದ ಈ ಕಡೆಗೆ ನಡ್ಕೊಂಡು ಹೋಗ್ತಾ ಇದೀವಿ. ಹೋಗಿ ಅವ್ರ ಹತ್ರ ಕ್ಯಾಶ್ ಇಸ್ಕೊಂಬಂದ್ಬಿಟ್ಟು ಫೈನ್ ಕಟ್ಟಿ ಹೋಗ್ಬೇಕು. ಅವ್ರು ಇಲ್ಲಿ ಬರ್ತಾವ್ರೆ, ಅವ್ರ ಹತ್ರನೇ ಇವಾಗ ಹೋಗ್ತಾ ಇದೀವಿ. ಬನ್ನಿ ಹೋಗಿ ಕಾಸು ಇಸ್ಕೊಂಡು ಬರೋಣ. ಅವ್ರ ಗಾಡಿ ಕಾಟ ಹತ್ರ ಐತೆ, ಕಾಟ ಪಾಸ್ ಮಾಡ್ಕೊಂಡು ಹಿಂಗೆ ಬರ್ತಾರೆ. ಇಲ್ಲಿ ಬರ್ತಾಯ್ತಲ್ಲ ಇದೇ ಗಾಡಿ ನೋಡಿ, ಇವರೇ ಅಮೌಂಟ್ ಇವಾಗ ಪೇ ಟಿ ಎಮ್ಮಲ್ಲಿ ಬಿಡಿಸ್ಕೊಂಡು ಬಂದಿದ್ದಾರೆ. ಅವ್ರ ಹತ್ರ ಇಸ್ಕೊಂಡು ಹೋಗ್ಬೇಕು. ಬನ್ನಿ, ಅವ್ರಿಗೆ ಬರೋವರೆಗೂ ವೆಯ್ಟ್ ಮಾಡೋಣ ಇಲ್ಲೇ. ಆಯ್ತು, ಇರ್ಲೋಗಿ ಇಲ್ಲಿ ಇರ್ಬೋದು. ಬೆಂಜು ಇಪ್ಪತ್ತೆರಡು ಸಾವಿರ ಐತೆ ಈ ಟ್ರಿಪ್ಪಾಗ ಉಳಿಯೋ ದುಡ್ಡೆಲ್ಲ ಇಲ್ಲೇ ಹೋಗಿ ಹಾಕೊಂಡಂಗೆ. ಬನ್ನಿ ಹೋಗೋಣ. ಕಷ್ಟಪಟ್ಟು ಹಗಲು ರಾತ್ರಿ ನಿದ್ದೆಗೆಟ್ಟು ದುಡ್ದಿರೋ ದುಡ್ಡನ್ನ ಈ ಥರ ಫೈನ್ ಕಟ್ಟಬೇಕು ಅಂದರೆ ಹೊಟ್ಟೆ ಒಡೆದೋಗುತ್ತೆ. ಒಂದಲ್ಲ ಎರಡಲ್ಲ, ಇಪ್ಪತ್ನಾಲ್ಕು ಸಾವಿರ ಫೈನ್ ಕಟ್ಟೋದು ಅಂದರೆ ಸುಮ್ಮನೆ ಮಾತೇ ಅಲ್ಲ. ಇಪ್ಪತ್ನಾಲ್ಕು ಸಾವಿರ ಮಿಡ್ಲ್ ಕ್ಲಾಸ್ ಅವ್ರು ದುಡಿಯೋಕ್ಕೆ ಒಂದು ತಿಂಗಳು ಬೇಕು. ಅದು ಒಂದೇ ಕ್ಷಣಕ್ಕೆ ನಾವು ಮಾಡಿ ತಪ್ಪು ಕಟ್ತಾ ಇದೀವಿ ಅಂದರೆ ಲೆಕ್ಕ ಹಾಕಿ. ಹಿಂದೆ ವೇ ಬ್ರಿಡ್ಜ್ ಸಿಕ್ಕಿದ್ರೆ ಇದು ಯಾವುದು ಸಮಸ್ಯೆ ಆಗ್ತಾ ಇರಲಿಲ್ಲ. ವೇ ಬ್ರಿಡ್ಜ್ ಸಿಗದೇ ಇದ್ದಿದ್ದಕ್ಕೆ ಈ ಥರ ಸಮಸ್ಯೆ ಆಗಿದ್ದು. ಸಿಕ್ಕಿದ್ರೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡು ಬರ್ತಾ ಇದ್ವಿ ನಾವು. ಏನೂ ಮಾಡೋಕ್ಕಾಗಲ್ಲ, ಇವಾಗ ಸಮಸ್ಯೆ ಆಗೋದಾಗೋಗ್ಬಿಟ್ಟಿದೆ. ಅದು ನಮ್ದಲ್ಲ ದುಡ್ಡು, ಫೈನ್ ಕಟ್ಟಿ ಹೋಗೋಣ ಬನ್ನಿ. ನೋಡಿ ನಮ್ಮ ಗಾಡಿ ಇದ್ರೊಳಗೈತೆ, ಫುಲ್ ಬಿಲ್ಲಿಂಗ್ ಎಲ್ಲ ಕಂಪ್ಲೀಟ್ ಆಯ್ತು, ಪ್ರೊಸೀಜರ್ ಎಲ್ಲ. ಇಲ್ಲಿಂದ ಗಾಡಿ ಎತ್ಕೊಂಡು ಹೊರಡ್ಬೇಕಷ್ಟೇ. ಎಷ್ಟ್ ಎಷ್ಟು ಫೋಟೋ ಹೊಡ್ಕೊಂತಾರೆ ಗುರು, ಇಲ್ಲ ಪ್ರೊಸೀಜರ್ಗೆ ತಲೆ ಕೆಟ್ಟು ಚಿತ್ರಾನ್ನ ಆಗೋಯ್ತು ನನಗೆ, ಅಷ್ಟು ಫೋಟೋಗಳು ತಕ್ಕಂತ ಇದ್ದಾರೆ. ಫೈನಲ್ ಆಗಿ ನಮ್ಮ ಗಾಡಿ ರಿಲೀಸ್ ಮಾಡ್ತಾ ಇದ್ದಾರೆ. ಖುಷಿಯಾದ ವಿಚಾರ. ರಾತ್ರೋರಾತ್ರಿ ಫೈನ್ ಕಟ್ಟಿ ಹೋಗ್ಬಿಟ್ರೆ ಇಲ್ಲೇನು ಸಮಸ್ಯೆ ಆಗಲ್ಲ. ಮತ್ತೆ ಬೆಳಿಗ್ಗೆ ಅಂದರೆ ಮತ್ತೆ ಮುನ್ನೂರು ಕೆ ಜಿ ಓವರ್ಲೋಡ್ರ ಮಾಲ್ ಇಳಿಸಿ ಮತ್ತೆ ಪೇಮೆಂಟ್ ಮಾಡಿಸಿ ಮತ್ತೆ ಅವ್ರಿಗೆ ಬಿಲ್ ತೊಗೊಂಬಂದು ಕೊಡೋವರೆಗೂ ಫೈಲ್ ಕೊಡಲ್ಲ, ಅದು ರೂಲ್ಸ್ ಐತೆ. ಬಟ್ ನಾವೇನೇನೋ ಮಾತಾಡ್ಕೊಂಡು ಒಂದು ನಾಲ್ಕು ಸೇಬೆಹಣ್ಣು ಕೊಟ್ಟು ಹಂಗೆ ಒಳೊಳಗೆ ಡೀಲ್ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಮಹಾರಾಷ್ಟ್ರ ರೂಲ್ಸ್ಗಳು ಕೇಳ್ಬಿಟ್ರೆ ದಿಬ್ಬರ್ಗಾಗಿ ಹೋಗ್ಬಿಡ್ತೀರ ನೀವು, ಆ ಥರ ರೂಲ್ಸ್ಗಳಿದಾವೆ ಇಲ್ಲಿ ಮಹಾರಾಷ್ಟ್ರ ಆರ್ ಟಿ ಒದಲ್ಲಿ. ಇಲ್ಲ ಪ್ರತಿಯೊಂದು ಪ್ರೊಸೀಜರ್ ಎಲ್ಲ ಮುಗಿಸ್ಕೊಂಡು ಸದ್ಯಕ್ಕೆ ಗಾಡಿ ಹೊರಗೆ ತಗ್ಗೊಂಬಂದಿದ್ದಾಯಿತು. ಇಪ್ಪತ್ನಾಲ್ಕು ಸಾವಿರ ಫೈನ್ ಕಟ್ಟಿ ನೆಕ್ಸ್ಟ್ ಬಾರ್ಡ್ರಲ್ಲಿ ಏನು ಮಾಡೋದು ಅಂತ ಇನ್ನು ಚಿಂತೆ ಮಾಡಬೇಕು. ಎಕ್ಸಿಟ್ ಬೇರೆ ಆಗ್ಬೇಕು ಇನ್ನು ಮಹಾರಾಷ್ಟ್ರದಿಂದ, ನೋಡೋಣಂತೆ. ಈಗ ಅಣ್ಣನ ಗಾಡಿ ಇಲ್ಲೇ ಪಾಪ ವೆಯ್ಟ್ ಮಾಡಿದ್ರು ಎರಡು ಎರಡೂವರೆ ಅವರ್ ಮೂರು ಅವರ್ ಆದರೂ ಕೂಡ. ಜೊತೆಗೆ ಹೋಗೋಣಂತೆ ಇವಾಗ ಇಲ್ಲಿಂದ ನಾನು. ನೋಡಿ ಆ್ಯಕ್ಚುಲಿ ನಮ್ಮ ಗಾಡಿ ಓವರ್ಲೋಡ್ ಬಂದಿರೋದು ಇಲ್ಲಿ ಐತೆ ನೋಡಿ, ಎಕ್ಸೆಸ್ ವೆಯ್ಟ್ ಮುನ್ನೂರ ಐದು ಕೆ ಜಿ ಅಷ್ಟೇ ವೆಯ್ಟ್ ಓವರ್ಲೋಡ್ ಇರೋದು. ಇಲ್ಲಿ ಬಂದು ಅದ್ರ ಲೆಕ್ಕಾಚಾರಕ್ಕೆ ನೋಡಿದ್ರೆ ಹತ್ತೊಂಬತ್ತು ನಾನ್ನೂರು ನಮ್ಮ ಗಾಡಿ ಪಾಸ್ ಆಗಬೇಕು. ಹತ್ತೊಂಬತ್ತು ಏಳ್ನೂರ ಮೂವತ್ತೈದು, ಹತ್ತೊಂಬತ್ತು ನಾನ್ನೂರ ಇಪ್ಪತ್ತು ಕೆ ಜಿ ಪಾಸ್ ಆಗಬೇಕು, ಇಪ್ಪತ್ತೈದು ಕೆ ಜಿ ಕರೆಕ್ಟಾಗಿ ಮುನ್ನೂರ ಐದು ಕೆ ಜಿ ಓವರ್ಲೋಡ್ ಐತೆ. ಹದಿನೆಂಟುವರೆ ತೆಗೆದ್ರೆ ಇನ್ನು ಅಲ್ಲಿಗೆ ಸಾವಿರದ ಇನ್ನೂರ ಮೂವತ್ತು ಕೆ ಜಿ ವೇರಿಯೇಷನ್ ಬರುತ್ತೆ. ಒಂಬೈನೂರು ಕೆ ಜಿ ಸೂಟು ಇದಕ್ಕೆ ಆ್ಯಡ್ ಆಗಲ್ಲ, ಯಾವಾಗ ನಮ್ದು ಅಂಡರ್ಲೋಡ್ ಇರುತ್ತೆ ಗಾಡಿ ಅವಾಗ ಮಾತ್ರ ಆ್ಯಡ್ ಆಗುತ್ತೆ. ಹಂಗಾಗಿ ಹತ್ತೊಂಬತ್ತು ಏಳ್ನೂರ ಮೂವತ್ತರಲ್ಲಿ ಹದಿನೆಂಟುವರೆ ತೆಗೆದು ಸಾವಿರದ ಇನ್ನೂರ ಮೂವತ್ತು ಕೆ ಜಿಗೆ ಫೈನ್ ಹಾಕಿರೋದು ಇವಾಗ. ಬಟ್ ಎಕ್ಸೆಸ್ ಆಫ್ ಓವರ್ಲೋಡ್ ಇರೋದು ಬಂದು ಬರೀ ಮುನ್ನೂರ ಐದು ಕೆ ಜಿ, ಬಟ್ ಫೈನ್ ಹಾಕಿರೋದು ಸಾವಿರದ ಇನ್ನೂರ ಮೂವತ್ತಕ್ಕೆ. ಇದೇ ರೂಲ್ಸು, ಏನೂ ಮಾಡೋಂಗಿಲ್ಲ. ಮತ್ತು ಇಲ್ಲಿ ನೋಡಿ ಕೆಳಗೆ ಬರ್ತಿದ್ದಾರೆ ಇಪ್ಪತ್ನಾಲ್ಕು ಸಾವಿರ ಅಂತ. ಮಹಾರಾಷ್ಟ್ರದಲ್ಲಿ ರೂಲ್ಸ್ ಇರೋದು ಬಂದು ಇಪ್ಪತ್ತು ಸಾವಿರ ಪೆನಾಲ್ಟಿ ಫಸ್ಟ್ ಓವರ್ಲೋಡ್ಗೆ, ಅದಾದಮೇಲೆ ಟನ್ನಿಗೆ ಎರಡೆರಡು ಸಾವಿರ ಆ್ಯಡ್ ಆಗ್ತಾ ಹೋಗುತ್ತೆ. ಇವಾಗ ಎರಡು ಟನ್ ಲೆಕ್ಕ ನಮ್ಮದು, ಸಾವಿರದ ಇನ್ನೂರ ಮೂವತ್ತು ಕೆ ಜಿ ಬಂದು ಎರಡು ಟನ್ ಲೆಕ್ಕ. ಹಂಗಾಗಿ ಇಪ್ಪತ್ನಾಲ್ಕು ಸಾವಿರ ಫೈನ್ ಹಾಕಿ ಗಾಡಿ ಕಳಿಸಿರೋದು ಇವಾಗ. ಇಲ್ಲ ಅದೆಲ್ಲ ಕಂಪ್ಲೀಟ್ ಆಯಿತು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲ ಎಲ್ಲ ಪ್ರೊಸೀಜರ್ ಮುಗ್ಸೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಮೂರು ಅವರ್ ಟೈಮ್ ಆಗೋಯ್ತು. ಮೂರು ಅವರ್ ತೊಗೊಂತು ಇಲ್ಲದೆಲ್ಲ ಕೆಲಸ ಮುಗ್ಸೋ ಅಷ್ಟೊತ್ತಿಗೆ. ಫೈನಲಾಗಿ ಇಲ್ಲದೆಲ್ಲ ಮುಗೀತು. ಇಲ್ಲಿಂದ ಹೊರಡೋ ಕೆಲಸ. ಯಾರೇ ಆಗಲಿ ಶಿಮ್ಲಾಯಿಂದ ಆಪಲ್ ತುಂಬಿದಾಗ ನೋಡ್ಕೊಂಡು ತುಂಬಿ, ಫಸ್ಟ್ ಪೇಮೆಂಟ್ ಮಾಡಿಸ್ಕೊಂಡೆ ಇಲ್ಲಿ ಬಾರ್ಡ್ರಿಗೆ ಬನ್ನಿ. ಯಾಕಪ್ಪ ಅಂದರೆ ಆಟೋಮೆಟಿಕ್ಕಾಗಿ ಹೇಳೋಕ್ಕಾಗಲ್ಲ ಎಷ್ಟು ವೆಯ್ಟ್ ಇರುತ್ತೆ ಇದು ಆಪಲ್ ಬಾಕ್ಸ್ಗಳು ಅಂತ. ಮೊನ್ನೆ ನಮ್ಮ ಸಲಗ ಐನೂರ ಇಪ್ಪತ್ತು ಬಾಕ್ಸ್ ಹಾಕೊಂಬಂದ್ರು ಕೂಡ ಓವರ್ಲೋಡ್ ಬಂದಿಲ್ಲ. ನಮ್ಮದು ಬರೀ ಐನೂರು ಬಾಕ್ಸ್ಗೆ ಓವರ್ಲೋಡ್ ಬಂದೈತೆ. ನೋಡಿ ಯಾವ್ಯಾವ ಥರ ಆಗುತ್ತೆ ಅಂತ. ಟೈಮ್ ಬಂದು ಕರೆಕ್ಟಾಗಿ ಐದೂವರೆ. ಇವಾಗ ಇಲ್ಲಿಂದ ಎಕ್ಸಿಟ್ ತೊಗೊಂಡು ಹೈದ್ರಾಬಾದ್ ಕಡೆ ಹೋಗ್ಬೇಕು. ಇವಾಗ ಇಲ್ಲಿಂದ ಹೋಗೋಣ. ಆ ಗಾಡಿನೂ ಹೋಗ್ತಾ ಐತೆ, ಹೋಗಿ ಹೋಗಿ ಬರ್ತೀವಿ. ನಮ್ಮ ಗಾಡಿನೂ ಎತ್ಕೊಂಡು ಹೋಗೋಣ. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಹೊಡಿಬೇಕು. ಹೆವಿ ಟೈಮ್ ವೇಸ್ಟ್ ಆಗೋಗ್ಬಿಟ್ಟೈತೆ. ಓಕೆ, ಈ ವ್ಲಾಗ್ ಕೂಡ ಈಗ ಮುಗ್ಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.